ಕಾಚಡ ನನ್ನ ಮಕ್ಕಳ ನಮ್ಮ ಮೇಲಿನ ಸೇಡಿಗಾಗಿ ಈ ನಮ್ಮ ಮನೆಯ ಹೆಣ್ಣು ಮಕ್ಕಳ ಮೇಲೆ ನಿಮ್ಮ ಗಂಡಸನ್ನು ತೋರಿಸಲು ಹೊರಟಿದ್ದೀರಲ್ಲ, ನೀವು ಒಬ್ಬ ಗಂಡಸರ? ಸಣ್ಣ ಗಂಡಸ. ಈಗ ನಾನು ಬಂದಿದ್ದೇನಲ್ಲ, ತಾಕತ್ತನ್ನದೇ ಇದ್ದ ಈಗ ತೋರಿಸಿರೋ ನಿಮ್ಮ ಗಂಡಸ್ತನವನ್ನು.
ಗಂಡಸೆ ಗಂಡಸು ಗಂಡಸು ಎಂದು ಯಾಕೆ ಗಂಟಲರಿವಾಗೆ ಕಿರಿಸಿಕೊಳ್ಳುತ್ತೀಯ ಮಗನೇ? ನೀನು ಗಂಡಸು ಎಂದು ತೋರಿಸಬೇಕಾದರೆ ನಾಳೆ ನಿನಗೆ ಹೆಂಡತಿ ಆಗುವ ಈ ಎಣ್ಣೆಯ ಜೊತೆ ತೋರಿಸು ತೋರಿಸು. ಅದನ್ನು ಬಿಟ್ಟು ಬಿಟ್ಟು ನಾನು ಗಂಡಸು ಎಂದು ಈ ಕಟಾರಿ ವೀರರ ಕೋಟೆಗೆ ಬಂದು ಹಾರಾಡಿದರೆ ಅದೇ ಕೊಟ್ಟರಿಂದ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನಾವು ಸಾಕಿರುವ ನರಿ ನಾಯಿಗಳಿಗೆ ಹತ್ತಬೇಕಾಗುತ್ತದೆ ಮಗನೇ. ಎತ್ತರ.
ನನಗೆ ಎಚ್ಚರ ಹೇಳುವ ಬಚ್ಚ ನನ್ನ ಮಗನೇ. ಮಾಡಿಕೊಂಡ ಹೆಂಡತಿ ಮುಂದೆ ತೋರಿಸುವುದು ಅದು ನಿಜವಾದ ಗಂಡಸ್ತನಲ್ಲವೇ ಕಪಿ? ಒಂದು ಗಂಡಿಗೆ ಇನ್ನೊಂದು ಗಂಡು ಎದೆಗೆ ಎದೆಗೊಟ್ಟು ನಿಂತುಕೊಂಡು ಅವರವರ ತಾಕತ್ತನ್ನು ತೋರಿಸುವುದೇ ನಿಜವಾದ ಗಂಡಸ್ತನ. ಲೇ ಸಲಗ, ನೀವು ಕಟಾರ್ ವೀರರೆಂದು ಹೇಳಿದ ಅಕ್ಷರ ಅಕ್ಷರ ನಿಮಗೆ ಸೋತು ಆಗುವುದಕ್ಕೆ ನಾನೇನ ಉತ್ತರ ಕುಮಾರನಲ್ಲ. ಸಂಕಷ್ಟದಲ್ಲಿ ಸಿಲುಕಿಕೊಂಡಿರುವರು ಒಮ್ಮೆ ವಿಷ್ಣು ಅಂತ ಕೂಗು ಹಾಕಿದರೆ ಸಾಕು, ಅವರ ರಕ್ಷಣೆಗಾಗಿಯೇ ಅವತಾರವನ್ನು ಎತ್ತಿ ಬರುವ ವಿಷ್ಣು ಇವನ ಅವತಾರದ ವಿಷ್ಣು
ಅವತಾರ. ವಿಷ್ಣು ಭಕ್ತಿಯ ಪದದಲ್ಲಿ ಅವತರಿಸಿ ಬಂದಿರುವ ಈ ಆದಿಶೇಷನ ಮುಂದೆ ಬಂದು ನಿನ್ನಂತ ಎಷ್ಟು ಅವತಾರ ಪುರುಷರನ್ನು ಸ್ಮಶಾನಕ್ಕೆ ಅಟ್ಟಿರುವ ಈ ದುರ್ಬಕ ಸೂರ್ಯನ ಮುಂದೆ ಅವತಾರದ ಕಥೆ ಹೇಳ್ತೀವಿ ಆ ತರ ಬೇಸರ ಮಗನೇ.
ನಾಟಕ ಇವ್ರದ ಐತೆ.
ಈಗ ನೋಡು, ಒಳ್ಳೆಯ ಮಾತಿನಿಂದ ಕೊಟ್ಟಿರೋ ಪೈನ ಹಿಂದಕ್ಕೆ ತೆಗೆದುಕೊಂಡರೆ ಮಾತ್ರ ನೀನು ಈ ಭೂಮಿ ಮೇಲೆ ಬದುಕಂತೀಯ.
ಇಲ್ಲವಾದರೆ ಮುಂದೆ ಒಂದೊಂದಾಗಿ ನಿಮ್ಮ ಹೆಣಗಳು ಬೀಳುತ್ತಲೇ ಇರುತ್ತವೆ ಎಂದು ತಿಳಿದುಕೊಳ್ಳಿ.
ಏ ತಮ್ಮ, ಸುಮ್ನೆ ನಮ್ ದಣಿಯರ ಮೇಲೆ ಅದನ್ನ ಫೈಲ್ ವಾಪಸ್ ತಗಂದ ನಿಮ್ ನಿಮ್ಮ ಜೀವ ಉಳಿಸಿರೋದ್ ನೋಡ್ರಿ ತಮ್ಮ. ಸುಮ್ನೆ ಯಾಕೆ ನಿಮ್ ಬಂಗಾರದಂತ ಜೀವನ ತಕ್ಕಂತೀರಿ? ಬೇಕಾದ್ರೆ ದುಡ್ಡು ಎಷ್ಟು ಬೇಕಂತ ಕೇಳ್ರಿ ತಮ್ಮ, ಕೊಡ್ತನ. ಅದನ್ನ ಯಾಕೆ ನೀವು ಇಷ್ಟು ಮಾಡ್ತಾರಪ್ಪ ಅಂತ.
ಏ ವಿಷ್ಣು, ಸುಮ್ಮನೆ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನೀನು ಕೊಟ್ಟಿರೋ ಕಂಪ್ಲೇಂಟ್ ಅನ್ನು ಹಿಂದಕ್ಕೆ ತೆಗೆದುಕೊಂಡರೆ ಮಾತ್ರ ನೀನು ಬದುಕುತ್ತೀಯ. ಇಲ್ಲವಾದರೆ ಈ ಉಗ್ರ ನರಸಿಂಹನ ಕೈಲಿ ಸಿಕ್ಕಾಕಿಕೊಂಡು ನರಳಿ ನರಳಿ ಸಾಯಬೇಕಾಗುತ್ತದೆ. ಎಚ್ಚರ ಮಗನೇ!
ಏ ಕಪಿಗಳೇ, ಕೇವಲ ನಮ್ಮ ಅಣ್ಣನ ಹೆಸರು ಕೊಟ್ಟಿದ್ದಕ್ಕೆ ನೀವೆಲ್ಲ ಇಷ್ಟೊಂದು ಎದುರುತ್ತಿದ್ದೀರಾ ಎಂದರೆ ಅದು ಈ ನಮ್ಮ ರೈತರ ತಾಕತ್ತು ಎಂತದೆಂದು ತಿಳಿದುಕೊಳ್ಳಿ. ನೀವು ಎದುರಿದ್ದೀರಾ ಎಂದರೆ ನಾವು ಗೆದ್ವಿ ಅಂತಾನೆ ಅರ್ಥ. ನಾವು ಗೆದ್ವಿ ಅಂದ್ರೆ ನೀವು ಸೋತ್ರಿ ಅಂತಾನೆ ಅರ್ಥ. ಇದು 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 ಕಣ ಈ ರೈತರ ತಾಕತ್ತ.
ಅನ್ನದಾತ ನಿಮ್ಮಂತ ಎಷ್ಟೋ ಅನ್ನದಾತರನ್ನು ಜೀತದ ಹಾಗೆ ಇಟ್ಟುಕೊಂಡಿರುವ ಈ ಕುಬೇರನಿಗೆ ಸವಾಲಾಗಿ ಮಾತನಾಡುವ ಸಕ್ಕು ಬಂದಿದ್ದ ಮಗನೇ. ಇದೇ ರಾಜಕೀಯದಲ್ಲಿ ಸೋಲಿಲ್ಲದ ಸರದಾರಿ ಎಂದು ಬಿರುದು ಪಡೆದಿರುವ ಅದೇ ಸರ್ಕಾರವನ್ನೇ ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿರುವ ಈ ಪ್ರಳಯಾಂತಕರಿಗೆ ನೀನು ಸೋಲಿನ ಭಯ ತೋರಿಸುತ್ತಿರುವ ಮಗನೇ.
ಮೊಚ್ಚ ಬಾಯಿ ಸರ್ಕಾರದ ನಾಯಿ, ನಿಮ್ಮಂತ ಕೆಟ್ಟ ರಾಜಕಾರಣಿಗಳು ತುಂಬಿಕೊಂಡಿರುವ ಈ ಕಂತ್ರಿ ಸರ್ಕಾರಕ್ಕೇನು ಗೊತ್ತು ನಮ್ಮಂತ ಅನ್ನದಾತರ ತಾಕತ್ತು? ಇದೇ ರೈತರ ಕಣ್ಣಿಗೆ ಮಣ್ಣೆರಚಿ ಅವರಿಗೆ ಸೇರಬೇಕಾದ ಸರ್ಕಾರದ ಬೊಕ್ಕಸವನ್ನೆಲ್ಲ ಕೊಳ್ಳೆ ಹೊಡೆಯುವ ನಿಮ್ಮಂತ ಕಳ್ಳ ಕದೀಮರಿಗೆ ಏನು ಗೊತ್ತು ಈ ನಮ್ಮ ರೈತರ ತಾಕತ್ತು? ಅದೇ ರೈತರ ಗೆಂದೆ ಸರ್ಕಾರದಿಂದ ಮಂಜೂರಾಗಿರುವ ಕೋಟಿ ಕೋಟಿ ಹಣವನ್ನು ಸೆಟ್ಲ್ಮೆಂಟ್ ಮಾಡಿಕೊಳ್ಳುವ ನಿನ್ನಂತ ಕೆಟ್ಟ ಸರ್ಕಾರಕ್ಕೇನು ಗೊತ್ತು ಈ ಅನ್ನದಾತನ ತಾಕತ್ತು?
ನೀನೊಬ್ಬ ಸಾಧಾರಣ ರೈತ, ಸಿಕ್ಕಪಟ್ಟೆ ಮಾತನಾಡಬೇಡ. ನಾನು ಒಂದು ಸಾರಿ ಮನಸ್ಸು ಮಾಡಿದರೆ ನೀನು ಇರುವುದಿಲ್ಲ, ನಿನ್ನ ನಾಮಿನೇಷನ್ ಫೈಲು ಇರುವುದಿಲ್ಲ, ಚಿಂದಿ ಚಿಂದಿಯಾಗಿ ಮಾಡಿಬಿಡ್ತೀನಿ. ನೋಡ್ತೀಯಾ, ನಾಳೆ ನೀವು ಸತ್ತರೆ ಜೊತೆಯಲ್ಲಿ ನಾಲ್ಕು ಜನ ಉರುಳುದಕ್ಕೂ ಇರಬಾರದು, ಹಾಗೆ ಮಾಡಿಬಿಡ್ತೀನಿ. ನೋಡ್ತೀಯಾ? ಯಾಕಪ್ಪ ಈ ಚುನಾವಣೆಗೆ ನಿಂತ್ಕೊಂಡೆ, ಯಾಕಪ್ಪ ಇವರನ್ನು ಎದುರಾಕಿಕೊಂಡೆ ಎಂದು ಪ್ರತಿ ಕ್ಷಣ ಪ್ರತಿದಿನ ಒಂದೊಂದು ರಾತ್ರಿ ನಿದ್ದೆ ಮಾಡದೆ ಒದ್ದಾಡಿ ಒದ್ದಾಡಿ ಸಾಯಬೇಕು, ಹಾಗೆ ಮಾಡಿಬಿಡ್ತೀರ ಮಗನೇ.
ಲೇ ವಿಷ್ಣು, ನಮ್ಮ ದಣಿಯವರ ಮನೆಗೆ ಬಂದು ಇಷ್ಟೊಂದು ಹಾರಾಡಿ ಮಾತನಾಡುತ್ತಿರಲ್ಲ, ನಿನಗೆಷ್ಟು ಸಕ್ಕಿರಬೇಕಲೇ ಮಗನೇ. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಶತ್ರುಗಳ ರಕ್ತವನ್ನು ಹೀರಿ ಘಟ ಘಟನೆ ಕುಡಿಯುವ ಆ ನರಸಿಂಹ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಶರಣಾಗಿರಬಹುದು. ಆದರೆ ಈ ಉಗ್ರ ನರಸಿಂಹ ನಿಮ್ಮಂತ ಶತ್ರುಗಳ ಎದೆ ಗುಂಡಿಯನ್ನು ಸೀರಿ ಬಿಸಿ ರಕ್ತವನ್ನು ಘಟ ಘಟನೆ ಕುಡಿದು ನಿಮ್ಮ ಮನೆ ಹೆಣ್ಣನ್ನು ಒತ್ತೊಯ್ಯಬೇಕಾಗುತ್ತದೆ ಮಗನೇ.
ಅವರನ್ನು ಮುಟ್ಟುವುದಲ್ಲದೆ ಕಪಿ ಕಪಿ ಈ ದೇವತೆಗಳ ಮೇಲೆ ಕೈ ಹಾಕುವ ಮೊದಲು ನಿನ್ನೆದುರಿಗೆ ನಿಂತಿರುವ ಈ ನಂದಿಯನ್ನು ಒಂದೇ ಒಂದು ಸಾರಿ ಮುಟ್ಟಿ ನೋಡು. ದಿನ ಬೆಳಗಾದ್ರೆ ಎತ್ತಿನ ಗಾಡಿ ಓಡಿಸೋ ಕೈಗಳಿವು ನಿನ್ನಾಗೆ ಮತ್ತೊಬ್ಬರ ಮುಂದೆ ಕೈ ಕಟ್ಟುವುದಿಲ್ಲ, ತಲೆ ಬಗ್ಗಿಸುವುದಿಲ್ಲ. ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರುವುದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಆ ವ್ಯಕ್ತಿ ಮತ್ತೆ ಎದ್ದು ಬಂದಿದ್ದು ಚರಿತ್ರೆಲೇ ಇಲ್ಲ. ನೋಡ್ತೀಯಾ ನೋಡ್ತೀಯಾ?
ನಮ್ಮ ಮನೆ ಆಳುಗಳ ಮೇಲೆ ಕೈ ಮಾಡುವಷ್ಟು ದೊಡ್ಡವನಾಗಿ ಬಿಟ್ಟಿಯಾ ಬೇಸಿ ನನ್ನ ಮಗನೇ. ಈ ನನ್ನ ಕೈಯಲ್ಲಿರುವ ರಿವಾಲ್ವರ್ ಅನ್ನು ಪ್ರೆಸ್ ಮಾಡಿದ್ರೆ ಸಾಕು, ಒಂದೇ ಒಂದು ಗುಂಡಿನಿಂದ ನಿನ್ನ ಎದೆ ಗುಂಡಿಗೆ ಸೀಳಿ ರಕ್ತದ ಮಡಿಯಲ್ಲಿ ಬಿದ್ದು ಒದ್ದಾಡಿ ಸತ್ತು ಹೋಗುತ್ತೀಯ ಮಗನೇ. ಜೋಕೆ.
ಅಯ್ಯೋ ಬೇಡಿ ದಣಿ, ನಿಮ್ಗೆ ಕೈ ಮುಗ್ದು ಬೇಡ್ಕೊಳ್ತೀನಿ, ನನ್ನ ಮೈದುನನ್ನು ಏನು ಮಾಡಬೇಡಿ, ಅವಳನ್ನು ಬಿಟ್ಬಿಡಿ.
<laughs>
ಹಾಗಾದರೆ ಈಗ ಕೊಟ್ಟಿರುವ ಹೆಸರನ್ನು ಹಿಂದಕ್ಕೆ ತೆಗೆದುಕೊಂಡು ಈ ನಿಮ್ಮ ಪ್ರಾಣವನ್ನು ಉಳಿಸಿಕೊಂಡು ಮೊದಲು ಹೊರಟು ಹೋಗಿರಿ ಇಲ್ಲಿಂದ.
ಲೇ ಸಲಗ, ಸಾವಂದೇ ಭಯ ಪಡುವುದಕ್ಕೆ ಹಾಲಲ್ಲಿ ಟೋಪಿ ಹಾಕ್ಯಂಡ್ ಗಲ್ಲಿ ಗಲ್ಲಿ ತಿರುಗೋ ಕಂತ್ರಿ ಕಚ್ಚಿ ನಾಯಿ ಗೂಂಡ ರೌಡಿ ಅನ್ಕೊಂಡ್ರೆ ನನ್ನ ಮದಕರಿ, ವೀರ ಮದಕರಿ. ಪ್ರಾಣ ಕಳೆದುಕೊಳ್ಳುವುದಕ್ಕೆ ನಾವೇನು ನಿಮ್ಮಪ್ಪನ ಮನೆ ಅನ್ನ ತಿಂದು ಬದುಕಿದರಲ್ಲ ಮಗನೇ. ಮಾನವಂತರ ಮನೆತನದಲ್ಲಿ ಹುಟ್ಟಿ ಪ್ರಗತಿಪರ ರೈತನೆಂದು ಹೆಸರು ಮಾಡಿರುವ ಶಿವಣ್ಣ, ಶಿವಣ್ಣನ ತಮ್ಮ ವಿಷ್ಣು, ವಿಷ್ಣುವರ್ಧನ ಇವರು. ನಿಮ್ಮ ಹಾಗೆ ಬಡವರ ರಕ್ತವನ್ನು ಹೀರಿ ಬದುಕುತ್ತಿರುವ ನರ ರಾಕ್ಷಸರಲ್ಲ. ಲೇ ಸಲಗ, ಯಾವುದೇ ಕಾರಣಕ್ಕೂ ನಾವು ಕೊಟ್ಟಿರುವ ನಾಮಿನೇಷನ್ ಹಿಂದಕ್ಕೆ ತೆಗೆದುಕೊಳ್ಳೋ ಮಾತೇ ಇಲ್ಲ ಮಗನೇ. ಅದು ಏನು ಮಾಡ್ಕೋತೀಯೋ ಮಾಡ್ಕೋ.
ನಾವ ಮಿಕ್ಕಿದ ಸುಳೆ ಮಕ್ಕಳು ಅಂತ ನಾವ್ ತಿಳ್ಕೊಂಡಿದ್ದೀವಪ್ಪ. ಆದ್ರೆ ಇವನು ಊರಿಗೆ ಮಿಕ್ಕಿದ ಮಗ ಅದನಪ್ಪ ಇವ. ಲೇ ತಮ್ಮ, ರಾಜಕೀಯ ಮಾಡಕ ಎಲೆಕ್ಷನ್, ರಾಜಕೀಯ ಮಾಡಕ್ ಎಲೆಕ್ಷನ್ ಇದ್ರ ಎಲೆಕ್ಷನ್ ಮಾಡಿದ್ರೆ ನಡೆಯಲ್ಲ ಲೇ ತಮ್ಮ. ರಾಜಕೀಯ ಮಾಡಕ್ ಒಂದು ಗತ್ತು ಬೇಕಲೇ ತಮ್ಮ, ಒಂದು ಗತ್ತು ಬೇಕು. ಈ ನಮ್ಮ ಯಜಮಾನ್ರ ಮುಂದ ಈ ನಿನ್ನ ಆಟ ಏನು ನಡೆದಿಲ್ಲ ಲೇ ತಮ್ಮ, ನಿನ್ನ ಆಟ ಏನು ನಡೆದಿಲ್ಲ.
ಯಜಮಾನ ಯಾರ ಯಜಮಾನ? ಬಡವರ ರಕ್ತವನ್ನು ಹೀರಿ ಬದುಕುತ್ತಿರುವ ಈ ಆದಿಶೇಷ ಒಬ್ಬ ಯಜಮಾನ. ಪಾಪ ಪಾಪ ಬದುಕಿರುವಾಗಲೇ ಪ್ರಜೆಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ರಾಜಕೀಯ ಎಂಬ ಗತ್ತಿಗೆ ನೇರಿರುವ ಈ ಆದಿಶೇಷ ಒಬ್ಬ ಯಜಮಾನನ. ಪಾಪ ಪಾಪ ಅದೆಷ್ಟೋ ಅನಾಥ ಮಕ್ಕಳನ್ನು ಬದುಕಿರುವಾಗಲೇ ಅನಾಥ ಮಕ್ಕಳನ್ನು ಸಾಕಿ ಸಲುವಿ ನಿಮ್ಮಂತ ದುರ್ಜನ ಮಕ್ಕಳನ್ನು ಎತ್ತಿರುವ ತಂದೆ ತಾಯಿಗಳಿಗೆ ರುದ್ರಾಶ್ರಮವನ್ನು ಕಟ್ಟಿಸಿ ಅದನ್ನು ಯಾರಿಗೂ ಪ್ರಚಾರ ಮಾಡದೆ ಹಾಗೆ ಮರೆಯಾಗಿ ಹೋದರೂ ಕೂಡ ಮನಸ್ಸಿನಲ್ಲಿ ಮರೆಯಲಾಗದ ಮಾಣಿಕ್ಯನಾಗಿ ಉಳಿದುಕೊಂಡರಲ್ಲ.
ಇವರ ಕಣ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇವರು ಕಣ ನಿಜವಾದ ಯಜಮಾನ. ನೋಡು ನೋಡು, ರೈತರಿಗಾಗಿ, ರೈತರಿಗೋಸ್ಕರ, ರೈತರ ಉದ್ಧಾರಕ್ಕಾಗಿ ಈ ಚುನಾವಣೆಯನ್ನು ಮಾಡ್ತಿದ್ದೇವೆ. ಈ ಯುದ್ಧದಲ್ಲಿ ನನ್ನ ಪ್ರಾಣವಾದರೂ ಸರಿ, ಲೇ ಆದಿಶೇಷ, ನಿನ್ನೆದುರಿಗೆ ನಿಂತು ನಾ ಗೆದ್ದು ತೋರಿಸುತ್ತೇನೆ ಮಗನೇ. This is my challenge. ಮತ್ತೆ ನನ್ನ ನಿನ್ನ ಭೇಟಿ ಮುಂದಿನ ಚುನಾವಣೆ ಯುದ್ಧದಲ್ಲಿ ಬರುತ್ತೇನೆ. Good bye, good bye. ಅತಿಗೆಮ್ಮ ನಡೀಲಿ ಹೋಗೋಣ.